ಹಬ್ಬ ಇವತ್ತೇನು ಬಿಸಿಲು, ಕೆಲಸ ಎಲ್ಲ ಮುಗ್ಸೋದು ಇಷ್ಟೊತ್ತಾಯಿತು. Hi, welcome to my mini vlog. ಈ ವ್ಲಾಗು ನಮ್ಮನೆ ಗದ್ದೆ ನಾಟಿ ಹಾಕಿದ್ವಲ್ಲ, ಆ ದಿನದ ವ್ಲಾಗ್ ಆಗಿರುತ್ತೆ. ಇನ್ನು ಬೆಳಗ್ಗೆನೇ ಎದ್ದು ಇಲ್ಲಿ ಗದ್ದೆ ನಾಟಿ ಹಾಕ್ತಿದ್ರು ಇವತ್ತು. ಅಪ್ಪಾಜಿಯವ್ರ ಮನೆ, ನಮ್ಮ ಮನೆ, ಎರಡು ಮನೆಯೂ ಕೂಡ ಇಲ್ಲಿ ಒಟ್ಟಿಗೆನೇ ಹಾಕೋದು. ಸೊ ಹಂಗಾಗಿ ಎಲ್ಲರೂ ಕೂಡ ಹೋಗಿದ್ರು ಮೊದಲೇ. ಇಲ್ಲ, ನಾನಿಲ್ಲಿ ತಿಂಡಿನ ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ಪಾಯಸ ಮತ್ತು ಪಲಾವ್ನ ಮಾಡ್ಕೊಳ್ತಿದ್ದೆ. ಮತ್ತು ನಾಡಿದ್ದು ನಮ್ಮದು ಪಕ್ಷ ಹಬ್ಬ ಕೂಡ ಇದೆ, ಇವತ್ತು ಆಗ್ತಿತ್ತು. ಮನೇಲೂ ಕೂಡ ತುಂಬ ಕೆಲಸಗಳಿತ್ತು. ಸೊ ನಾನೇನೆ ತಿಂಡಿನ ಮಾಡಿಕೊಂಡು ಬಾಕ್ಸ್ಗೆಲ್ಲ ಹಾಕ್ಕೊಂಡು ನಾನೇನೆ ಹೊಲ್ದ ಹತ್ರ ತೊಗೊಂಡೋಗೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ದೆ. ಅಮ್ಮಂಗೆ ಮನೇಲೆಲ್ಲ ಕೆಲಸ ಇದ್ದು ಹಾಗಾಗಿ ಇನ್ನು ಅಷ್ಟರೊಳಗೆ ನಮ್ಮ ಯಜಮಾನ್ರು ಬೈಕ್ ತೊಗೊಂಡ್ಬಂದರು, ಹೊರಟು ಅವ್ರಿಗೆಲ್ಲ ತಿಂಡಿ ಹಾಕೊಟ್ಟೆ, ತಿಂಡಿನ ಮಾಡಿಕೊಂಡೆ.
ನಾನು ಕೂಡ ಅಲ್ಲೇ.
ಅವರೆಲ್ಲ ಮೊದಲೇ ನಾನು ತಿಂಡಿ ತೊಗೊಂಡು ಹೋಗೋಷ್ಟ್ರೊಳಗೆ ಪೈರೆಲ್ಲ ಕಿತ್ತು ರೆಡಿ ಮಾಡ್ಕೊಂಡಿದ್ರು. ಇನ್ನು ನನ್ನ ತಮ್ಮವರು ಕೂಡ ಅಲ್ಲಿ ಮಣೆಯೆಲ್ಲ ಒಡೆದು ಒಂದು ಗದ್ದೆನ ಬಿಟ್ಟಿದ್ರು. ಅಷ್ಟರೊಳಗೆ ಅವರು ಕೂಡ ಸ್ಟಾರ್ಟ್ ಮಾಡಿದ್ರು. ನಾನು ತಿಂಡಿ ಮುಗಿಸಿ ಕೂಡ ಮನೆಗೆ ಹೊರಡೋಣ ಅಂತ ಹೇಳಿ ಹೊರಡ್ತಿದ್ದೆ. ಅಷ್ಟರೊಳಗೆ ಇವತ್ತು ಆಳು ಕೂಡ ಕಡಿಮೆ ಇದ್ದರು. ಸೊ ಹಂಗಾಗಿ ಅಲ್ಲೇ ಅವ್ರಿಗೆ ಪೈರೆಲ್ಲ ಹಾಕ್ಕೊಡೋರಿಗೆ ಬೇಕಿತ್ತು. ಹಾಗಾಗಿ ನಾನು ಎಲ್ರಿಗೂ ಕೂಡ ಪೈರೆಲ್ಲ ಹಾಕ್ಕೊಡ್ತಿದ್ದೆ. ಒಂದು ಸೈಡು ಮಣೆ ಹೊಡಿತಿದ್ರು, ಹೊಲ ಉಳೋದು, ಇನ್ನು ಗದ್ದೆ ಕೆಲಸ ಅಂದರೆ ಯೂಸ್ವಲಿ ಗೊತ್ತೇ ಇರುತ್ತೆ. ಸೊ ಹಂಗಾಗಿ ಇನ್ನು ಇಲ್ಲೆಲ್ಲ ಮುಗಿಸಿ ಗದ್ದೆನ ಇನ್ನೊಂದು ಕಡೆ ಒಂದು ಮೂರು ಗದ್ದೆ ಇತ್ತು, ಅಲ್ಲಿಗೆ ಹೋಗೋಷ್ಟ್ರೊಳಗೆ ಒಂದು ಗಂಟೆ ಆಯಿತು. ನಾನು ಅಲ್ಲಿಗೆ ಹೋಗಲಿಲ್ಲ, ಇಲ್ಲಿ ಮುಗಿಸಿ ನಾನು ಮನೆಗೆ ಬಂದೆ. ಮನೇಲೂ ಕೂಡ ಕೆಲಸಗಳಿತ್ತು, ಬಟ್ ಯಾವಾಗಲೂ ಕೂಡ ನಾನು ಗದ್ದೆ ಕೆಲಸ ಏನೂ ಮಾಡಿರಲಿಲ್ಲ. ಇವತ್ತೇ ಫಸ್ಟ್ ಟೈಮ್ ಮಾಡಿದ್ದು. ಅಪ್ಪ ಈ ಥರ ಇರುತ್ತಾ ಗದ್ದೆ ಕೆಲಸ ಅನ್ನಿಸ್ತಿತ್ತು. ನಾ ಸರಿ ಅಂತ ಹೇಳಿ ಅಲ್ಲೆಲ್ಲ ಮುಗಿಸಿ ಫುಲ್ಲು ಎಲ್ಲ ಅಲ್ಲಿ ಮುಗಿದ್ಮೇಲೆ ನಾನು ಮನೆಗೆ ಬಂದೆ. ನನ್ನ ಇವತ್ತಿನ ವ್ಲಾಗ್ ಈ ಥರ ಇತ್ತು. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ನನ್ನ ಪೇಜ್ನ ಇನ್ನೂ ಯಾರೆಲ್ಲ ಫಾಲೋ ಮಾಡ್ಕೊಂಡಿಲ್ಲ, ಬೇಗ ಬೇಗ ಫಾಲೋ ಮಾಡಿಕೊಂಡು ಇದೇ ಥರ ನನಗೆ ಸಪೋರ್ಟ್ ಮಾಡ್ತೀರಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.